ಕಣ್ಕಪ್ ಹಚ್ಚೋದ್ರಿಂದ ಡಾರ್ಕ್ ಸರ್ಕಲ್ಸ್ ಆಗುತ್ತೆ.
ತಪ್ಪು.
ಸನ್ಸ್ಕ್ರೀನ್ ಹೆಣ್ಣು ಮಕ್ಕಳಿಗೆ ಮಾತ್ರ, ಗಂಡಸರಿಗೆ ಬೇಡ.
ತಪ್ಪು. ಎಲ್ಲರಿಗೂ ಬೇಕು. ನಾನು ಹೇಳ್ದಂಗೆ ಎಲ್ಲರ ಚರ್ಮಕ್ಕೂ ಬೇಕು. ಸನ್ಸ್ಕ್ರೀನ್ ಅಂತೂ ಕಂಪಲ್ಸರಿ.
ಹೆಚ್ಚು ಬಾರಿ ಮುಖ ತೊಳೆಯೋದ್ರಿಂದ ಮುಖ ಕ್ಲೀನ್ ಆಗುತ್ತೆ.
ತಪ್ಪು. ಮುಖ ತೊಳೆಯೋದು ಅಟ್ಲೀಸ್ಟ್ ಎರಡು ಸತಿ ಅಂತೂ ಸಾಕು. ತುಂಬ ಸತಿ ಮಾಡೋದ್ರಿಂದ ನಾನು ಹೇಳ್ದಂಗೆ ಪೋರ್ಸ್ ಅಂತ ಹೇಳ್ತೀವಲ್ಲ, ರಂಧ್ರಗಳು, ಅದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ.
ಹೊರಗಡೆ ಹೋಗೋರು ಮಾತ್ರ ಸನ್ಸ್ಕ್ರೀನ್ ಹಚ್ಕೋಬೇಕು.
ತಪ್ಪು. ನಾನು ಹೇಳ್ದಂಗೆ ಒಳಗಡೆ ಕೂತಿದ್ರು ಸನ್ಸ್ಕ್ರೀನ್ ಹಚ್ಕೊಳ್ಳೇಬೇಕು.
ಫೇರ್ನೆಸ್ ಕ್ರೀಮ್ಸ್ನಿಂದ ಸ್ಕಿನ್ ಕಲರ್ ಇಂಪ್ರೂವ್ ಆಗುತ್ತೆ.
ತಪ್ಪು.
ಕೆಮಿಕಲ್ ಕ್ರೀಮ್ಸ್ಗಿಂತ ಹೋಮ್ ರೆಮಿಡೀಸ್ ಉತ್ತಮ.
ತಪ್ಪು. ಸೊ ಕೆಮಿಕಲ್ ಕ್ರೀಮ್ಸ್ ಅಂದರೆ ಯಾವ ಥರ ಕೆಮಿಕಲ್ ಕ್ರೀಮ್ಸ್ ಅಂತ ನಾವು ಡಿಸೈಡ್ ಮಾಡ್ಬೋದು.
ಹಾ
ಹೋಮ್ ರೆಮಿಡೀಸ್ ನಾನು ಹೇಳ್ದಂಗೆ ತುಂಬ ಜಾಸ್ತಿ ಮಾಡಿಬಿಟ್ಟು ಅರಿಶಿನ, ಮೇನಾಗಿ ಅರಿಶಿನ ಇದೆಲ್ಲ ತುಂಬ ಜಾಸ್ತಿ ಉಪಯೋಗಿಸ್ಬಿಟ್ಟು ಅದರಿಂದ ಪ್ರಾಬ್ಲಮ್ಸ್ ಆದರೆ not under ಕನ್ ಆರ್ ಕಂಟ್ರೋಲ್ ಅಂತ ಅಷ್ಟೆ.
ಹ್ಮ್ ನೀರು ಕುಡಿಯೋದ್ರಿಂದ ಮುಖದಲ್ಲಿ ಕಾಂತಿ ಹೆಚ್ಚಾಗುತ್ತೆ.
ಸರಿ, ಖಂಡಿತ ಸರಿ.
ಮುಖಕ್ಕೆ ಐಸ್ ಕ್ಯೂಬ್ ರಬ್ ಮಾಡೋದ್ರಿಂದ ಪಿಂಪಲ್ ಕಮ್ಮಿ ಆಗುತ್ತೆ.
ಪಿಂಪಲ್ ಕಡಿಮೆ ಆಗೋದಿಲ್ಲ, ಬಟ್ ಇನಿಷಿಯಲಿ ಸ್ವಲ್ಪ ಸ್ವಲ್ಪ ಸ್ಕಿನ್ ರೆಜುವಿನೇಷನ್ ಅಂತ ಹೇಳ್ತಾರೆ, ಅದು ಐಸ್ ಡಿಪ್ಪಿಂಗ್ ಅಂತ ಹೇಳ್ತಾರೆ, ಬಟ್ ನಾನು ರೆಕಮೆಂಡ್ ಮಾಡೋದಿಲ್ಲ.
ಚರ್ಮದ ಬಣ್ಣ ಕಪ್ಪಿರೋರಿಗೆ ಸನ್ಸ್ಕ್ರೀನ್ನ ಅವಶ್ಯಕತೆನೇ ಇಲ್ಲ.
ತಪ್ಪು. ಸೂರ್ಯ ಕಿರಣಗಳಿಂದ ಸ್ಕಿನ್ ರ್ಯಾಶ್ ಆಗುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಬಂಗ್ ಅಂತ ಹೇಳ್ತಾರೆ, ಮೆಲಾಸ್ಮಾ ಅಂತ ಹೇಳ್ತಾರೆ, ಇದಾಗುತ್ತೆ.
ಹ್ಮ್
ಪ್ಲಸ್ ಏನಾದ್ರು ಪಿಂಪಲ್ಸ್ಗೆ ಟ್ರೀಟ್ಮೆಂಟ್, ಪಿಂಪಲ್ ಮಾರ್ಕಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಅದು ಬೆಳಗ್ಗೆ ಸನ್ಸ್ಕ್ರೀನ್ ಹಚ್ತೆ ಹೋದರೆ ಪಿಂಪಲ್ ಮಾರ್ಕು ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ನೆಲ್ಲ ಕಡಿಮೆ ಮಾಡೋಕ್ಕೆ ಸನ್ಸ್ಕ್ರೀನ್ ಅಂತೂ ತುಂಬ ಮುಖ್ಯ.
ಆಂಟಿ ಏಜಿಂಗ್ ಕ್ರೀಮ್ಸ್ನಿಂದ ರಿಂಕಲ್ಸ್ ಕಮ್ಮಿ ಆಗುತ್ತೆ.
ಯಾವ ಆ್ಯಂಟಿ ಏಜಿಂಗ್ ಕ್ರೀಮ್ ಅದ್ರ ಪ್ರಕಾರ ಡಿಪೆಂಡ್ ಆಗುತ್ತೆ. <laughs> ಸಾಧ್ಯತೆ ಇದೆ.
ಒಟ್ನಲ್ಲಾಗೋ ಸಾಧ್ಯತೆಗಳಿದೆ. ಮುಖದ ಕಾಂತಿಗೆ ತಿಂಗಳಿಗೆ ಒಮ್ಮೆ ಫೇಶಿಯಲ್ ಮಾಡಿಸಲೇಬೇಕು.
ತಪ್ಪು ಅನ್ನೋಕ್ಕೂ ಹೇಳೋಕ್ಕಾಗೋದಿಲ್ಲ, as long as it's safe ಅಂತ. ಬಟ್ ತಿಂಗ್ಳಿಗೆ ಒಂದ್ಸತಿ ಬೇಕಿಲ್ಲ, probably once in three months ಅಂತ ಹೇಳ್ತೀನಿ.
ಫೇಶಿಯಲ್ ಹೇರ್ನ ರಿಮೂವ್ ಮಾಡಿದ್ರೆ ಮತ್ತೆ ಅದು ಎಲ್ಲಿ ಬರುತ್ತೋ ಅಲ್ಲಿ ದಪ್ಪ ಆಗುತ್ತೆ.
ಫಾಲ್ಸ್. ಹೇರ್ ರಿಮೂವ್ ಮಾಡಿದ್ರೆ ಅಲ್ಲಿ ಹೇರ್ ಹಂಗೆ ಬರುತ್ತೆ. ಸೊ ಸೊ ಹಂಗೆ ಥಿಕ್ನೆಸ್ ಆಗೋದು, ಜಾಸ್ತಿ ಆಗೋದು ಆ ಥರ ಏನಿಲ್ಲ.
Happiest Health Kannada YouTube ಚಾನೆಲ್ನಲ್ಲಿ ಪೂರ್ತಿ ಎಪಿಸೋಡ್ ನೋಡಿ.